ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಹನುಮಂತನನ್ನು ಕೊಂಡಾಡಿದ್ದು ಎಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಹನುಮಂತನು ಲಂಕಾಪಟ್ಟಣಕ್ಕೆ ಹೋಗಿ ಸೀತಾದೇವಿಯನ್ನು ಕಂಡು ಬಂದ ವೃತ್ತಾಂತವನ್ನು ಶ್ರೀರಾಮನ ಸಂಗಡ ಹೇಳಲು, ಶ್ರೀರಾಮನು ಹನುಮಂತನು ತಂದುಕೊಟ್ಟ ಕುರುಹಿನ ಚೂಡಾಮಣಿಯಿಂದಲೂ ಆ ದೇವಿಯು ಹೇಳಿ ಕಳುಹಿಸಿದ ಕುರುಹಿನ ಮಾತುಗಳಿಂದಲೂ ಹನುಮಂತನ ವಾಕ್ಯವು ಸತ್ಯವೆಂದು ನಿಶ್ಚಯಿಸಿ ಅತ್ಯಂತ ಸಂತೋಷಯುಕ್ತನಾದನು. ಅವನು ಹನುಮಂತನನ್ನು ಕುರಿತು, ಈ ಲೋಕದಲ್ಲಿ ಯಾರಿಗೂ ಸಾಧ್ಯವಲ್ಲದ ಕಾರ್ಯವನ್ನು ನೀನು ಮಾಡಿರುವೆ. ಈ ಕಾರ್ಯವು ಯಾರಿಗೂ ಮನಸ್ಸಿನಲ್ಲಿ ನೆನೆಯುವುದಕ್ಕೂ ಶಕ್ಯವಲ್ಲ. ಗರುಡ, ವಾಯುದೇವ, ನೀನು ಈ ಮೂವರು ಹೊರತಾಗಿ ಸಮುದ್ರವನ್ನು ದಾಟುವವನು ಮತ್ತೊಬ್ಬನಿಲ್ಲ. ದೇವ, ದಾನವ, ಕಿನ್ನರ, ಕಿಂಪುರುಷಾದಿಗಳಲ್ಲಿ ರಾವಣನಿಂದ ಪರಿಪಾಲಿಸಲ್ಪಟ್ಟ ಲಂಕಾಪಟ್ಟಣವನ್ನು ಹೊಕ್ಕು ನೋಡಿ ಬಂದವರಾರು? ನಿನಗೆ ಸಮಾನರಾದ ಬಲವಂತರು ಯಾರಿದ್ದಾರೆ? ಅನೇಕ ರಾಕ್ಷಸರಿಂದ ರಕ್ಷಿಸಲ್ಪಟ್ಟಂಥ ಲಂಕಾಪಟ್ಟಣವನ್ನು ಪ್ರವೇಶಿಸಿ ಜೀವಸಹಿತವಾಗಿ ಬಂದವರಾರು? ನೀನು ನಿನ್ನ ಬಲಕ್ಕೆ ತಕ್ಕ ಪರಾಕ್ರಮವನ್ನು ಆಶ್ರಯಿಸಿ ಸುಗ್ರೀವನ ಮಹತ್ತಾದ ಭೃತ್ಯ ಕಾರ್ಯವನ್ನು ನಿರ್ವಹಿಸಿದೆ. ಯಾವನಾದರೂ ಭೃತ್ಯನು ಒಡೆಯನ ಕಾರ್ಯವನ್ನು ಒಡೆಯನ ಕಾರ್ಯವು ದುರ್ಘಟವಾದದ್ದಾದರೂ ಆತನ ಆಜ್ಞೆಯಿಂದ ಆ ಕಾರ್ಯವನ್ನು ಸಾಧಿಸುವನು. ಆತನೇ ಉತ್ತಮ ಪುರುಷನು. ತನ್ನ ಒಡೆಯನು ಹೇಳಿದಷ್ಟೇ ಕಾರ್ಯವನ್ನು ಮಾಡುವವನು ಮಧ್ಯಮ ಪುರುಷನು. ತಾನು ಸಮರ್ಥನಾಗಿದ್ದೂ ತನ್ನ ಒಡೆಯನು ನಿರೂಪಿಸಿದ ಕಾರ್ಯವನ್ನು ಉಪೇಕ್ಷಾ ಬುದ್ಧಿಯಿಂದ ಮಾಡದಿರುವವನು ಪುರುಷಾಧಮನು. ನೀನು ನಿನ್ನ ಒಡೆಯನಾದ ಸುಗ್ರೀವನಿಂದ ನಿಯೋಜಿಸಲ್ಪಟ್ಟ ಕಾರ್ಯವನ್ನು ಮಾಡಿ ಕೀರ್ತಿಯನ್ನು ಪಡೆದೆ. ಅದರಿಂದ ಸುಗ್ರೀವನು ಸಂತುಷ್ಟ ಚಿತ್ತನಾದನು. ಇಷ್ಟು ಮಾತ್ರವೇ ಅಲ್ಲ, ನೀನು ಸೀತಾದೇವಿಯನ್ನು ಕಂಡು ಬಂದದ್ದರಿಂದ ನನಗೂ ನನ್ನ ತಮ್ಮನಾದ ಲಕ್ಷ್ಮಣನಿಗೂ ನನ್ನ ವಂಶಕ್ಕೂ ಕೀರ್ತಿಯನ್ನು ಉಂಟು ಮಾಡಿದೆ ಎಂದು ನುಡಿದನು. ಅನಂತರ ದೀನನಾಗಿರುವ ನನಗೆ ಇದೊಂದು ಚಿಂತೆಯು ಬಹಳವಾಗಿ ಬಾಧಿಸುತ್ತಿದೆ. ಈ ಆನಂದದ ಸುದ್ದಿಯನ್ನು ತಂದ ಹನುಮಂತನಿಗೆ ಅವನ ಧೀರೋಚಿತವಾದ ಕಾರ್ಯಕ್ಕೆ ಯೋಗ್ಯವಾದ ಮರ್ಯಾದೆಯನ್ನು ಮಾಡಲು ಸಮರ್ಥನಾಗಿದ್ದೇನೆ. ಏನು ಮಾಡಲಿ? ನನಗೆ ಸರ್ವಸ್ವವಾಗಿರುವ ಆಲಿಂಗನವನ್ನು ಈ ಮಹಾತ್ಮನಿಗೆ ಕಾಣಿಕೆಯಾಗಿ ಕೊಡುವೆನು ಎಂದು ಹೇಳಿ ಶ್ರೀರಾಮನು ಹನುಮಂತನನ್ನು ಗಾಢವಾಗಿ ಆಲಿಂಗಿಸಿಕೊಂಡನು.
ಆಮೇಲೆ ಸಮುದ್ರವನ್ನು ದಾಟಿ ಹೋಗಿ ಸೀತಾದೇವಿಯನ್ನು ಕಂಡು ಪುನಃ ಸಮುದ್ರವನ್ನು ದಾಟಿ ಬಂದ ವೃತ್ತಾಂತವನ್ನು ನೆನೆದು ಸುಗ್ರೀವನನ್ನು ಕುರಿತು, ಸುಗ್ರೀವ, ಈ ಹನುಮಂತನು ಸೀತಾದೇವಿಯನ್ನು ಕಂಡು ಬಂದದ್ದು ಈ ಬಹಳ ಒಳ್ಳೆಯದಾಯಿತು. ಈ ವೃತ್ತಾಂತವು ನನಗೆ ಹರ್ಷವನ್ನುಂಟು ಮಾಡಿತು. ಹನುಮಂತನು ಸಮುದ್ರವನ್ನು ದಾಟಿ ಹೋಗಿ ಬಂದನೆಂಬ ವೃತ್ತಾಂತವನ್ನು ನೆನೆದರೆ ನಾವು ಮಹತ್ತಾದ ಸಮುದ್ರವನ್ನು ದಾಟಿ ಹೋಗುವ ಉಪಾಯವು ಯಾವುದೆಂದು ನನ್ನ ಮನಸ್ಸಿನಲ್ಲಿ ಚಿಂತೆಯಾಗುತ್ತದೆ. ಹನುಮಂತನು ಸೀತಾದೇವಿಯ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದನು. ಉಳಿದ ಕಪಿನಾಯಕರು ಸಮುದ್ರವನ್ನು ದಾಟಿ ಲಂಕಾಪಟ್ಟಣಕ್ಕೆ ಹೋಗುವ ಉಪಾಯವಾವುದು ಎಂದು ಕೇಳಿ ಶ್ರೀರಾಮನು ಸೀತಾದೇವಿಯ ವಿರಹ ಶೋಕದಿಂದ ಮುಂದುಗಾಣದೆ ಧ್ಯಾನ ಮಾಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.